ಓಂ ಗುರುಭ್ಯೋ ನಮಃ. ಬಂಧುಗಳೇ, ನಾವೇನಾದರೂ ದುಷ್ಟನಿಂದ ದೂರವಾದರೆ ಅವನು ನಮ್ಮಿಂದ ಅನೇಕರನ್ನ ದೂರ ಮಾಡ್ತಾನೆ ಅಥವಾ ನಮ್ಮನ್ನ ಏಕಾಂಗಿ ಮಾಡುವುದರಲ್ಲಿ ಆತ ಯಶಸ್ವಿಯಾಗ್ತಾನೆ. ಅಂತಹ ಪರಿಸ್ಥಿತಿ ಬರಬಾರ್ದು ಅಂದರೆ ನಾವು ದುಷ್ಟನೊಂದಿಗೆಯೇ ಇದ್ದು ಮೂರು ರೀತಿಯ ಕಾಳಜಿಗಳನ್ನು ತೆಗೆದುಕೊಳ್ಳಬೇಕು. ಮೊದಲನೇ ಕಾಳಜಿ ಯಾವುದು ಅಂದರೆ, ಈ ಬಾಯಿಯಲ್ಲಿ ನಾಲಿಗೆ ಇರುತ್ತಲ್ಲ, ನಾಲಿಗೆ ಅದೆಲ್ಲಿರುತ್ತೆ ನೋಡಿ, 32 ಹಲ್ಲುಗಳ ಮಧ್ಯೆ. ಹಲ್ಲುಗಳ ಕೆಲಸ ಏನು? ಕತ್ತರಿಸುವುದು. ಸುತ್ತೆಲ್ಲ ಕತ್ತರಿಸುವವರೇ ಇದ್ರೂ ನಾಲಿಗೆ ಹಲ್ಲುಗಳಿಂದ ಮಾತ್ರ ದೂರ ಹೋಗಲ್ಲ, ಅಲ್ಲಿಯೇ ಉಳಿದುಕೊಂಡು, ಅಂದರೆ ಹಲ್ಲಿಗೆ ಅಂಟ್ಕೊಂಡೇ ಇರುತ್ತೆ. ಆದರೂ ಹಲ್ಲಿನಿಂದ ಯಾವತ್ತೂ ಕೂಡ ಕಚ್ಚಿಸಿಕೊಳ್ಳಲ್ಲ ಅಥವಾ ಕತ್ತರಿಸಿಕೊಳ್ಳಲ್ಲ. ಆ ರೀತಿ ನಾವು ದುಷ್ಟರೊಂದಿಗೆ ಇರಬೇಕು. ಎರಡನೇ ಕಾಳಜಿ ಹೇಗೆ ಅಂದರೆ, ನಾವು ಮನೆಯಲ್ಲಿ ಹರಿತವಾದಂಥ ಅನೇಕ ವಸ್ತುಗಳನ್ನು ಬಳಸ್ತಿರ್ತೇವೆ. ಕೊಡಲಿ ಇರಬಹುದು, ಈಳಿಗೆ ಇರಬಹುದು, ಚಾಕು ಇರಬಹುದು, ಸೂಜಿ ಇರಬಹುದು. ನಾವು ಸ್ವಲ್ಪ ಎಡವಿದರೂ ಇವು ತುಂಬ ದೊಡ್ಡ ಗಾಯ ಮಾಡುತ್ತವೆ ಬಂಧುಗಳೇ. ನಾವು ಇವುಗಳನ್ನು ಬಿಟ್ಟು ಕೊಡಬೇಕಾ? ಇಲ್ಲ. ಅವುಗಳನ್ನು ಬಳಸುವಾಗ ಹೇಗೆ ಅತಿ ದಕ್ಷತೆಯಿಂದ ಇರುತ್ತೇವೆಯೋ ಅದೇ ರೀತಿಯಾಗಿ ದುಷ್ಟರೊಂದಿಗೆಯೇ ಇದ್ದು ನಿಮಗೇನೂ ಆಗದಂತೆ ನೀವು ಕಾಳಜಿ ತೆಗೆದುಕೊಳ್ಳಬೇಕು. ಮೂರನೇದ್ದು ಮತ್ತು ಮುಖ್ಯವಾದ ಕಾಳಜಿ ಯಾವುದು ಅಂದರೆ, ಇದು ಎಲ್ಲಕ್ಕಿಂತ ಮುಖ್ಯವಾದ್ದು, ದುಷ್ಟನಲ್ಲಿಯ ದುಷ್ಟತನ ನಿಮಗೆ ಗುರುತಿರುತ್ತೆ. ನಿಮಗೆ ಗುರುತಿರುವ ಈ ದುಷ್ಟತನದ ವಿಚಾರವನ್ನು ನೀವು ಯಾರೊಂದಿಗೂ ಹೊರಗಡೆ ಚರ್ಚೆ ಮಾಡಬಾರದು. ಮಡದಿ, ಮಕ್ಕಳು, ಹೆತ್ತವರು, ಈ ಮೂವರ ಹೊರತು ಎಲ್ಲಿಯೂ ಅವನ ದುಷ್ಟತನದ ಚರ್ಚೆ ಮಾಡಬಾರದು. ಏಕೆಂದರೆ ಅದೇನಾದರೂ ಅಪ್ಪಿ ತಪ್ಪಿ ಆ ದುಷ್ಟನಿಗೆ ಗೊತ್ತಾದರೆ ಅದನ್ನು ತಡ್ಕೊಳ್ಳೋ ಶಕ್ತಿ ಅವನಲ್ಲಿರಲ್ಲ, ಸಿಡಿಲು ಹೊಡೆದಂತಾಗುತ್ತೆ. ಮುಂದೆ ಅವನು ನಿಮ್ಮನ್ನು ಟಾರ್ಗೆಟ್ ಮಾಡೋಕೆ ಶುರು ಮಾಡ್ತಾನೆ. ಈ ಮೂರೂ ಕಾಳಜಿ ತಗೊಂಡು ನಾವು ದುಷ್ಟರೊಂದಿಗೆ ಬದುಕಬೇಕು ಅನ್ನೋದೇ ನನ್ನ ಮಾತು. ಧನ್ಯವಾದಗಳು.